ಹೆದರಿಕೆ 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 ಆಗ್ತದೆ. ಬೆಳಕಿಲ್ಲ, ಅದಕ್ಕೋಸ್ಕರ ಎರಡು ಪಂಜು ಹಿಡ್ಕೊಂಡಿದ್ದೇನೆ, ಬೆಂಕಿ ಹಿಡ್ಕೊಂಡಿದ್ದೇನೆ. ಬೆಂಕಿ ಮುಂದೆ ಅವನ ಮುಖ ಕೆಂಪು ಕಾಣ್ತಾ ಐತೆ. ಎಷ್ಟು ಕಾಣ್ತೈತೆ ಅಂದ್ರೆ ಕಿರಿಸ್ದಂಗೆ ಆಗ್ತತೆ. ಅವನ್ನ ಯಾರು ಕೆಣಕಿದಂಗೆ ಆಗತ್ತೆ. ಏ ದುರ್ಗಾಸೇನ, 20 ವರ್ಷಗಳ ಹಿಂದೆ ರಾಜಭ್ರಷ್ಟನನ್ನಾಗಿ ಮಾಡಿದ ಅಶೋಕ ಚಕ್ರವರ್ತಿಯ ಮೇಲೆ ಸೇನೇನಾಯ್ತು? ದುರ್ಗಸೇನ, ಏ ದುರ್ಗಸೇನ, ಏನಾಯ್ತು ನಿನ್ನ ಸೇಡು? ಏನಾಯ್ತು? ಸತ್ತು ಏಕೆ ಅಣಕದ ಕೇಕೆ? ಓ ನನ್ನ ಭಾಗದ ನಯವಂಚಕ ಅಶೋಕ ಚಕ್ರವರ್ತಿ, ನಿನ್ನ ಅಭಿಷ್ಟ ಸಾಧನೆಗಾಗಿ ನೀನು ನನಗೆ ಕೊಟ್ಟ ರಾಜಭ್ರಷ್ಟನೆಂಬ ಕಳಂಕದ ಪಟ್ಟದ ಪಟ್ಟಿನಿಂದ ಜರ್ಜರಿತನಾಗಿದ್ದೇನೆ. ಏಕೆ ನಿರ್ಲಕ್ಷ್ಯ ಮನೋಭಾವ? ಎಲ್ಲ ಮೌನದ ಅಡಿಯಲ್ಲಿ ಅಡಗಿದ ಆಶಯ ಆಶಾಕಿರಣ ಕೆದಕಿ ಕೆರಳಿಸುತ್ತಿದೆ. ಹಸಿವಿನ ತೃಷೆಯಿಂದ ಸೆಡೆದು ನಿಂತ ಕಾಳ ಸರ್ಪದಂತಿದ್ದೇನೆ. ಕೈ ತಪ್ಪಿ ಬಿದ್ದ ಕನ್ನಡಿಯಂತೆ ನನ್ನ ಹೃದಯ ಬಿದ್ದು ನುಚ್ಚು ನೂರಾಗಿದೆ. ಕಾಡದ ಕಾಲವನ್ನು ಎದುರಾದರೂ ಚಿಂತೆ ಇಲ್ಲ, ಅಷ್ಟ ದಿಕ್ಪಾಲಕರ ನಿನ್ನ ಅಂಗರಕ್ಷಕರಾದರೂ ಭಯವಿಲ್ಲ. ನಿನ್ನನ್ನು ಕೊಂದು ರಾಯದುರ್ಗದ ಸಿಂಹಾಸನ ಏರುವ ತನಕ ಈ ದುರ್ಗಾಸನನ ಮನಸ್ಸಿಗೆ ಶಾಂತಿ ಇಲ್ಲ, ಆತ್ಮಕ್ಕೆ ತೃಪ್ತಿ ಇಲ್ಲ. ಅದು ಸಪ್ಪಳ ಕೇಳಿ ಬರುತ್ತಿದೆ ಕುದುರೆ. ಇದು ಬಹುಶಃ ಚಕ್ರವರ್ತಿ ಬರುತ್ತಿರಬಹುದು. ಬರಲಿ ಬರಲಿ. ನನ್ನ ಮೋಸದ ಜಾಲವನ್ನು ಅರಿಯದೆ ನಿನ್ನನ್ನು ಇಲ್ಲಿಗೆ ಬರೆ ಮಾಡಿಕೊಳ್ಳುವೆ. ಬಾಹರು ಕುದಿ, ನಿನ್ನ ಪ್ರಶ್ನೆಗೆ ತಕ್ಕನ ಉತ್ತರ ನೀಡಿ ನಿನ್ನನ್ನು ಹಿಂದೆ ಕೊಂದು ಬಿಡುವೆ. ಜೈ ಗುರುದೇವ, ಜೈ ಜಗದ್ರಕ್ಷಕನೇ, ಜಗತ್ಪಾಲಕನೇ, ಜಗದ್ವಿಖ್ಯಾತನೇ, ನಮೋ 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 ಗುರುವರ್ಯ, ನಮೋ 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 ನಮೋ. ಗುರುವೇ, ನನ್ನ ನಾಡಿನಲ್ಲಿ ಭೀಕರ ಬರಗಾಲ ಪರಿಸ್ಥಿತಿ ಬಂದಿದೆ. ನೀವು ನಿಮ್ಮ ಪಾದ ಸ್ಪರ್ಶದಿಂದಾಗಿ ನಮ್ಮ ಬರಗಾಲ ನಿರ್ಮೂಲವಾಗಿ ನಾಡು ಸಮಸ್ತವಾಗಿ ಚೆನ್ನಾಗಿರಲೆಂದು ಆಶೀರ್ವಾದ ಮಾಡಿ ಗುರುವರ್ಯ. ಇದು ನನ್ನ ಪ್ರಣಾಮಗಳು. ಶೀಘ್ರವೇ ಮರಣ ಪ್ರಾಪ್ತಸ್ತು. ಗುರುದೇವ, ನಾಡಿನಲ್ಲಿ ಇಷ್ಟೊಂದು ಭೀಕರ ಪರಿಸ್ಥಿತಿ ಇದ್ರೂ ಸಹ ಪೂಜೆ ಪುನಸ್ಕಾರ ಪ್ರಜೆಗಳನ್ನ ಸುಖವಾಗಿ ನಾನು ಕಾಣುತ್ತಿರುವ ನನ್ನ ಮೇಲೆ ಈ ಆಶೀರ್ವಾದ ಏಕೆ? ಓಹೋ, ಏನಾದರೂ ದೋಷ ಇರಬಹುದೇ? ಸಕಲ ದೋಷ ನಿವಾರಣೆಗಾಗಿ ಏನಾದರೂ ವ್ರತ ಹೇಳಿ ಗುರುವರ್ಯ. ಗುರುವರ್ಯ ಹೇಳಿ, ನಾ ಮಾಡುತ್ತೇನೆ. ದಯವಾಗಿ ನಮ್ಮ ನಾಡಿಗೆ ಬಂದು ನಿಮ್ಮ ಪಾದ ಸ್ಪರ್ಶದಿಂದ ಪುನೀತರನ್ನಾಗಿ ಮಾಡಿ ಗುರುವರ್ಯ. ಹೇಳಿ ಗುರುವರ್ಯ. ಗುರುವರ್ಯ, ಏಕೆ ಆಗ ನೋಡುತ್ತಿರುವೆ? ನನ್ನನ್ನು ಕೊಲ್ಲುವ ರೀತಿಯಲ್ಲಿ ನೋಡುತ್ತಿರುವೆಯಲ್ಲ ಗುರುವರ್ಯ. ಯಾರು ನಿನ್ನ ಗುರುವರ್ಯ? ಗುರುವಿನ ವೇಷ ಧರಿಸಿದ ನಾನು ಯಾರು ಗೊತ್ತೇ? ನಿನ್ನ ಪಾಲನೆಯವ ನೋಡು, ದುರ್ಗಸೇನಾಚಾರ್ಯ. ಮೋಸ ಎಲ್ಲವೋ ದುರ್ಗಸೇನ ನಯವಂಚಕ, ಕಪಟದಿಂದ ಇಲ್ಲಿ ನನ್ನನ್ನು ಕೊಲ್ಲಲು ಬಂದಿರುವೆ. ನಾನು ನಿನ್ನ ಬಿಡಲಾರೆ. ಅಶೋಕ ಚಕ್ರವರ್ತಿ, 20 ವರ್ಷಗಳಿಂದ ರಾಜಭ್ರಷ್ಟನನ್ನಾಗಿ ಮಾಡಿದ ಮೇಲೆ ಇದು ನಿನ್ನನ್ನೇ ತೀರಿಸಿಕೊಳ್ಳುತ್ತೇನೆ. ಸುಳ್ಳು, ಸುಳ್ಳಿನಿಂದಲೇ ನನ್ನ ಆಳ್ವಿಕೆ ಮುಳ್ಳಾಗಿರುವ ನಿನ್ನ ಕೊಲೆ, ಸುಳ್ಳಿನಿಂದಲೇ ಮಾಡುವ ಕಗ್ಗೊಲೆ.
ಎಲ ಎಲವ ದುರ್ಗಸೇನ, ಕೊನೆಗೂ ನನ್ನ ಆಸೆಯನ್ನು ತೀರಿಸ್ಕೊಂಡೆಯ, ಸೇಡು ತೀರಿಸ್ಕೊಂಡೆಯ ದುರ್ಗಸೇನ. ನನ್ನದೊಂದು ಕೊನೆಯ ಬಯಕೆ. ಅರುಹು ಕುನ್ನಿ, ಅದ್ಯಾವ ಬಯಕೆ ನಿನಗೆ? ಸರ್ಪದ ದವಡೆಯಲ್ಲಿ ಸಿಲುಕಿದ ಮಂಡೂಕ ಹಸಿವಿನ ತೃಷೆಯಿಂದ ಆರುವ ನೊಣವನ್ನು ಅಪೇಕ್ಷಿಸಿದಂತೆ. ಅದ್ಯಾವ ನಿನ್ನ ಬಯಕೆ? ಓಹೋ, ರಾಯದುರ್ಗದಲ್ಲಿ ಮಣ್ಣಾಗಿಸಬೇಕೆ? ಛೇ, ಇದೆಂದಿಗೂ ಸಾಧ್ಯವಿಲ್ಲ. ನನ್ನ ಶತ್ರುವಿನ ಮರಣ ನನ್ನೆದುರು ಮಾತ್ರ. ಅದನ್ನ ಬೇಡ ದುರ್ಗಸೇನ. ಆ, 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 ಆ. ಸುಳ್ಳಿನಿಂದಲೇ ನನ್ನ ಆದಿಗೆ ಸಗಮಲ್ಲಾಗಿಲ್ಲ ಇವನ ಕೊಲೆ, ಸುಳ್ಳಿನಿಂದಲೇ ಮಾಡಿದೆ ಕಗ್ಗೊಲೆ. ಸುಳ್ಳು ಸರ್ವನಾಶಗೈತು ನನ್ನ ಸೇಡಿನ ವಿಷಜ್ವಾಲೆ. ಸೇಡ್ ತೀರಿಸ್ಕೊಂಡ್ರೆ ವಿಷ ಬೆಳೆಯಿದ್ದರೆ ಸಂಬಂಧ ಬೆಳೆಯಲ್ಲ. ಅದಕ್ಕೆ ಪ್ರೀತಿಯಿಂದ ಇದ್ದು ಎಲ್ಲರೂ ಮತದಾನ ಮಾಡ್ರಿ ಅಂತ ಮನವಿ ಮಾಡ್ಕೊಳ್ತೇನೆ.